shantakka ಬರ್ರಿ ಹಂಗಾರ ಊಟ ಕೊಂಡ್ರು ಬರ್ರಿ, ತಾಟ ಹಚ್ಚಿ ಬಿಡ್ತಾನೆ. ಹಾಂ ಆತ, ಇವ್ರದ್ದು ಸಿದ್ಧಾರ್ಥಂದ ಮಲ್ಲೇಶನರ್ದ ಊಟ ಆತ? ಹಾಂ ಅವ್ರದ್ದು ಆತ. ಮೊದಲು ಅವ್ರಿಗೆ ನಿಡಿನೇ ಅವ ಸಿದ್ಧಾರ್ಥ ಯಾಕೋ ನಂಗೆ ನಿದ್ದೆ ಬರದ್ರ ನಿದ್ದೆ ಮಂಪ್ರ ಅಂತ ಹೇಳಿ ಹೋಗಿ ಮಕ್ಕೊಂಡ್ವ. ಇನ್ನು ನಾವು ಹೆಣ್ಮಕ್ಳ ಊಟ ಮಾಡ್ರಿ ಆತ. ಬರ್ರಿ ಹಂಗಾರ ಕುಂತು ಬಿಡೋಣಂತ ಊಟಕ್ಕೆ. ಅಲ್ಲಲ್ಲೇ ಗಿರ್ಜಿ, ಶಾಂತ ಒಂದು ಸೊಸಿ ಅಲ್ಲಿ ಹೋದ್ಲ ಪಾಪ, ಎಟ್ಟು ಓಡಾಡಿ ಕೆಲಸ ಮಾಡೈತಿ, ಆಕಿನ ಊಟಕ್ಕೆ ಕರಿ ಮತ್ತೆ. ಆಕ್ರಿ ಆ ಮನೆಗೆ ಹೋಗ್ಯಾಡ್ರಿ ಇತ್ತೀರ, ಎಮ್ಗಳಿಗೆ ನೀರು ಹಾಕಿ ಬರ್ಬೇಕಂತ ಹೋದ್ಲ, ಇನ್ನ ಬರ್ಲೇ ಇಲ್ಲ ನೋಡ್ರಿ ಈಕಿ. ಬರ್ಲೇ ಇಲ್ಲ ನೋಡ shantakka. ವಾ ಇರ್ಲಿ ಬಿಡ, ಇದೇನ ಇದು ಕಾರ್ಯ ಇರ್ಲಿ, ಮನೆ ಮಂದಿ ಎಲ್ಲ ಬಂದು ನಿಮ್ಮ ಮನ್ಯಾಗ ಊಟ ಮಾಡಕ ಹಾಗ ನೀನು ಹಾಗ. ಆಕಿ ಮನ್ಯಾಗ ರೊಟ್ಟಿ ಮಾಡಿರ್ತಾಳ, ಅಲ್ಲಿ ಊಟ ಮಾಡ್ತಾ ತಗೋ. ಈಗ ನಾ ಬಂದೇನ್ಲೋ ಇಲ್ಲಿ ಊಟಕ್ಕೆ, ಆಕಿ ಅದಕ್ಕೆ ಮತ್ತೆ ಯವ ಹಾಗ ಯವ ಕರು ಬರ್ತೇನೆ ತಡಿ. ಯವ ನಾನು ಹೋಗಿ ಕರು ಬರ್ತೇನೆ ಗಪ್ಪ, ನೀ ಹೋಕ್ಕಿಯಾ? ಹಾಗೆ ಮದ್ಮಗಳ ಈಗ ಆಟಾಡ್ಬೇಡ. ಯವ್ವ ಅವ್ರ ಮನೆ ಏನು ದೂರ ಐತ್ನ, ನಮ್ಮ ಮನೆ ಬಾಜುಕ ಅಲ್ಲನ, ಯಾರು ನೋಡ್ತಿದಾರ ನನ್ನ? ಹೋಗಿ ವೈನ್ ಕರ್ಕೊಂಬರ್ತೇನೆ ಗಪ್ಪ. ಹೌದಾ? ಸರಿ ಹೋಗಂಗಾರ, ನೀನೇ ಕರ್ಕೊಂಬರು ಬಾ shantakka, ನೀವು ಊಟ ಕುಂಡ್ರ ಬಂಗಾರ. ನಡಿವಾ, ಹೊಟ್ಟೆ ಹಸದ ಹಾವಾಗೈತಿ, ಲಘುನ ನೀಡ್ಬಾ ತಿಂದ ಒಂದ್ ಎರಡು ತಾಸು ನಿದ್ದೆ ಮಾಡ್ತೀನಿ. ಬ್ಯಾಸರ ಆಗೈತಿವ, ಅಲ್ಲಿ ಉಳವಿ ತನಕ ಹೋಗಿ ಬಂದಮ್ಮ ಎಲ್ಲ ನುಗ್ಗಾಗೈತಿ. ಮತ್ತೆ ಅವ್ರ ಮನೆ ಹೆಂಗೆ ಮಕ್ಕೋತೀವ? ಕುಂತ ಬಿಟ್ನೆ ನಾನು, ಹಿಂಗಾಗಿ ಕಾಲದನು ಸಾಕತ್ತಾವ ನಾನು. ಊಟ ಮಾಡಿ ಒಂದಿಟ್ಟು ಉಳ್ಳೆ ಆಡ್ತೇನ. ಹ್ಞೂ ಆಯ್ತು ಬಾ shantakka. ವೈನಿ ವೈನಿ ರೀ.
ಓ ಪೂಜವ, ಬಾಯ್ ಬಾ, ಒಳಗೆ ಬಾ, ಅಲ್ಯಾಕೆ ನಿಂತಿ?
ಓ ದೊಡ್ಡಪ್ಪ, ವೈನಿ ಎಲ್ಲದಾಳ್ರಿ?
ಆಕ್ಯಾ ಇತ್ಲಾಗ ಎಮ್ಗಳು ನೀರು ಕುಡ್ಸಕ್ಕೆ ಹೋದ್ಲ ನಾವ. ಈಗ ಹೋದ್ಲ ನೋಡಿ, ಇಟ್ಟೋ ತನಕ ಇಲ್ಲೇ ಇದ್ಲ, ಈಗ ಹೋದ್ಲ. ಈಗ ಇದಕ್ಕೆ ಬೇಕಾಗ್ಯಾಳ ನಾವ ಆಕಿ, ಕರಿಲೇನ?
ಹಾಂ ಅದು ದೊಡ್ಡಪ್ಪ, ಊಟಕ್ಕೆ ಅವು ಕರೆ ಹಾಕಿದ್ಲ, ಅದಕ್ಕೆ ಬಂದ್ರಪ್ಪ ಅವ್ರು. ಅಲ್ಲೇ ಇದ್ರೆ ಇಷ್ಟು ತನಕ ನೀರು ಮಾಡುವಾಗ ಅದಕ್ಕೆ ನಾನೇ ಕರ್ಕೊಂಡು ಹೋದ್ರ ಅಂತೇಳಿ ಬಂದು ನೋಡಿ. ಎಲ್ಲಿ ಹಿತ್ಲಾಕದಾರನ?
ಹ್ಞೂ ಯವ್ವ, ಹಿತ್ಲಾಕ ಹೋಗ್ಯಾಳ ನೋಡಿ ಈಗ.
ನೀವು ಬರೀ ಹಂಗಾರ ಊಟಕ್ಕಲ್ಲೇ.
ಏ, ಇಲ್ವಾ, ಮಸ್ತ್ ಪಕ್ಕಿ ಶೇಂಗಾ ಸಾರು ಮುದ್ದೆ ಮಾಡಿದ್ಲ್ವ ನನ್ನ ಸೊಸಿ, ಬಿಸಿ ಬಿಸಿದು ಹಾಕಿ ಕೊಟ್ಲು, ತಿನ್ನಿ ಯಾಕನ ಮುಗೀತು ನಂದು ಊಟ. ಇನ್ನೇನಿದ್ರು ಸಂಜಿಕ ನೀವು ಹೋಗಿ ಮಾಡೋರಿ, ಹಿತ್ಲಾಗ ನೋಡ್ರಿ.
ಹೌದಾ? ಹ್ಞೂ ಆಯ್ತು ತಗೋ, ನಾನೇ ಕರ್ಕೊಂಡು ಹೋಗ್ತೇನೆ ಹಂಗಾರೆ. ವೈನಿ, ಏ ವೈನಿ, ಬ್ಯಾಸರ ಅಥವಾ ಕೆಲಸ ಮಾಡಿ ಮಾಡಿ. ಅಯ್ಯ ಮನ್ಯಾಗ ಕರಿಬೇವು ಖಾಲಿಗೈತಿ, ಆ ಚೆನ್ನಾಗಿ ಹಿತ್ತಾಗ ಅಂದ್ರೆ ಕರಿಬೇವು ಹರ್ಕೊಂಬಂದ್ರ ಅತ್ತಡಿ. ಮತ್ತು ಗಿದ್ದಾಗ ಹರ್ಕೊಂಡು ಬಂದ್ರ ಏನು ಆನಿ ಸಂತ್ಯಾಗ ತಗೋದ ಬಿಟ್ಟಿ, ಬರೀ ನನ್ನ ಗಿಡಕ್ಕೆ ಕೈ ಹಚ್ಚಿ ಅಂದಿದ್ದಾಳೆ. ಈಗ ಹಿತ್ತ ಮಕ್ಕೊಂಡ್ರೆ ತಕದ ಹಾಕೊಂಡು ಹಿತ್ತ ಬಾಗ್ಲ ಅಂದ್ರೆ ಹರ್ಕೊಂಬರ್ತಾನೆ. ವೈನಿ, ವೈ ಎಲ್ಲಿ ಖಾನ ಒಳಲಿಕ್ಕೆ?
ದನ ಯಾರೋ ಇಲ್ಲೇ ಕಟ್ಟಾಳೆ, ಎಲ್ಲಿ ಹೋದ್ಲ ವೈನಿ? ಓ ಪೂಜಾ, ಇಲ್ಲಿ ಯಾಕೆ ಬಂದೀಯ ಪೂಜಾ? ಏ ವೈನಿ, ಊಟ ಕರೆಯತ್ತಾಳ ಅವ್ವ. ಅಲ್ಲ, ಊಟ ಕರೆಯಕತ್ತ ತಾಟ್ ಹಚ್ಚತಿ, ನೀವು ಬಂದ್ರೆ ಈ ಕಡೆ ಎಮ್ಗಳ ನೀರು ಕುಡಿಸ್ತೇವೆ ಅಂತ ಹೇಳಿ ಎಷ್ಟೊತ್ತದ ಎಮ್ಗಳ ನೀರು ಕುಡ್ಸುದ? ಏ ನಿಮ್ಮ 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 ಯವ್ವ, ಹಂಗೆ ನೀರು ಕುಡ್ಸಿನೇ ಮನ್ಯಾಗ ಕರ್ಬೇಕು ಹಲ್ಲಿಗಿತ್ತ ಆ ಚನ್ನಿ ಹಿತ್ತಲಾಕ ಒಂದಿಟ್ಟು ಹರ್ಕೊಂಬಂದ್ರಾತ. ಆಕಿ ಮಕ್ಕೊಂಡಿರ್ತಾವ ಈಗ, ಅದಕ್ಕೆ ಈಗ ಹರ್ಕೊಂಡು ಬಂದ್ರಾತಂತ ಹೋಗಿದ್ ನೋಡುವ. ಅಲ್ಲಲೇ ಪೂಜಾ, ಇಲ್ಲಿ ಯಾಕೆ ಬರಕ್ ಹೋದ್ ಹಿತ್ತಲಾಗ? ಅಷ್ಟನ್ನ ಹಚ್ಕೊಂಡು ಹಸಿ ಮೈ ಹಿಂಗೆ ಅಡ್ಡಾಡ್ಬಾರ್ದಲೆ, ಹಿತ್ಲ ಪತ್ಲ ಅದು ಮೊದ್ಲ ಜಾಗ ಸುಮಾರು ಇರ್ತಾವು. ಏ ಅದನ್ನೆಲ್ಲ ನಮ್ಮ ಮಂಗಿಲ್ ಬಿಡ್ರಿ ವೈನಿ, ಅದನ್ನ ಬಿಡ್ರಿ. ನಡ್ರಿ ಊಟಕ್ಕೆ ನಡ್ರಿ, ಟೈಮ್ ಆತ, ಹಸು ಆಗೈತಿ. ನಿಮ್ಮನ್ನ ಬಿಟ್ಟು ಊಟ ಮಾಡುದ್ನ ನಮ್ಮ? ಹ್ಞೂ ಭಾಳ ಅರ್ಜೆಂಟ್ ಐತೆ ನಾ ಊಟ ಮಾಡಕ್ಕೆ. ಇಲ್ಲ ಬಿಡ್ರಿ ವೈನಿ, ಬ್ಯಾಸರ ಆಗೈತಿ, ಯಾಕೋ ನಿದ್ದೆ ನಿದ್ದೆ ಹೋಗಲು. ಊಟ ಮಾಡಿ ಒಂದು ಅರ್ಧ ತಾಸ ಮಕ್ಕೊಂಡ್ರಾತ ಅಂತೇಳಿ ನಿಮ್ಮನ್ನ ಬಿಟ್ಟು ಊಟ ಮಾಡೋದಕ್ಕೆ ಅಂತೇಳಿ ಕರೆಕ್ಟ್ ಅಂತೆ. ಹ್ಞೂ ಮೇಡಮ್ ಅವ್ರು ರಾತ್ರಿ ಜೋರನ್ನೋ, ಅದಕ್ಕೆ ನಿದ್ದೆ ಬರಾಕತ್ತೈತಿ ಅಲ್ಲ? ಛೇ ವೈನಿ, ತೆಗಿರಿ, ಏನು ಹೇಳ್ತೀರಿ? ಎಲ್ಲಿ ಜೋರು, ನಿದ್ದಿನ ಮಾಡ್ಬಿಟ್ಟೆವು ಇಬ್ಬರು. ಏನು ನಿದ್ದೆ ಮಾಡಿದ್ರ? ಸುಳ್ಳು ಹೇಳ್ಬೇಡ ಪೂಜಾ. ಅಯ್ಯೋ ನಿಜವಾಗ್ಲೂ ನನಗೆಂದು ಬರಲಿಲ್ಲ ಆ ನಮ್ಮನೆ ನಿದ್ದೆ. ಸಿದ್ಧಾರ್ಥವ್ರಿಗೂ ನಿದ್ದೆ ಬಂತೆ. ಏ ಹೋದ ತಕ್ಷಣ ಹಾಲು ಕೊಟ್ಟೆ, ಹಾಲು ನಾನು ಕುಡ್ದೆ, ಅವರು ಕುಡಿದ್ರು, ಇಬ್ರಿಗೂ ನಿದ್ದೆ ಬರಕತ್ ಬಿಡ್ತು. ಅಲ್ಲೇ ಮಕ್ಕೊಂಡ ಬಿಟ್ಟೇವಿ. ಬೆಳಗ್ಗೆ ಎಚ್ಚರ ಆಗಿಲ್ಲ ವೈನಿ. ಇದ್ದಿದ್ದೆ ಹೇಳ್ಬೇಕಂದ್ರ ದೊಡ್ಡವ ಸಿರಿಗೆ ಎದ್ದು ಬಿಟ್ಟಿದ್ಲ. ಅಲ್ಲ ಪೂಜಾ, ಲಘು ಹೇಳಂತ ಹೇಳಿ ನೀ ಆ ನಮ್ಮನೆ ಮಕ್ ಹತ್ತುವರೆ ಆಗೈತೆ ವೈನಿ ಹೇಳಾಕ. ಅದು ಏನನ್ನೋನಿಪ್ಪ, ನೀ ಆ ನಮ್ಮನೆ ತೊಗೊಂಡ್ಬಿಟ್ಟೈತೆ. ನೀ ಹತ್ತುವರೆ ತನಕ ಮಲ್ಕೊಂಡೆ. ಇವಾಗ ನೋಡಿರಲ್ಲ ಇವನ ಆರು ಗಂಟೆಗಂದ್ರೆ ಕನ್ಕಬಿಡಿ ಎದ್ದಂಗೆ ಎದ್ದ ಹಿತ್ತಲಾಗ ನೀರಿಗೆ ಉರಿ ಹಾಕೋತ ಕುಂಡಿರ್ತಿದ್ದೆ. ಅಲ್ಲ ಪೂಜಾ, ಥಂಡೈತಿ ಮಕ್ಕೋಬೇಕಿಲ್ಲ ಅಂತಂದ್ರು ಇಲ್ರಿ ವೈನ, ನಂಗೆ ನಿದ್ದೆ ಹತ್ತದಿಲ್ಲ ಅಂತೈತಿ. ಅಂತಕ್ಕೆ ಗಂಡನ ಮನೆಗೆ ಹೋಗಿ ಹತ್ತುವರೆ ತನಕ ಮಲ್ಕೊಂಡೆ. ಅದು ಎಲ್ಲಾರು ಮರನೇ ದಿನ ಲಘು ಹೇಳ್ಬೇಕಂತಂದ್ರು. ಹ್ಞೂ ವೈನಿ, ನನಗೂ ಅದ ಗೊತ್ತಾಗತ್ತಿಲ್ಲ. ಅಲ್ಲ, ನನಗೆ ಜೀವನದಾಗ ಅಲಾರಾಮ್ ಇಟ್ಕೊಂಡಕ್ಕೆ ಅಲ್ಲ, ಆರು ಗಂಟೆ ಮೇಲೆ ನನಗೆ ಎಚ್ಚರ ಆಗೋದಿಲ್ಲ. ಅವನು ಬೈತಿದ್ಲ ಕಾಲೇಜ್ಗೆ ಹೋಗುವಾಗ ಲಘು ಹೇಳ್ತಿ, ರವಿವಾರ ಮಲ್ಕೋ ಯವ್ವ ಒಂದಿಟ್ಟ ಏಳು ಗಂಟೆ ಎಂಟು ಗಂಟೆ ತನಕ ಮಲ್ಕೋ, ಥಂಡೆದಿರ್ತೈತಿ ಅಂತಿದ್ಲ. ನನಗೇನು ನಿದ್ದೆ ಹತ್ತಿದ್ದಿಲ್ಲ. ಆದ್ರೆ ಅವತ್ತು ಇವತ್ತು ಯಾಕೆ ಹತ್ತುವರೆ ತನಕ ಮಲ್ಕೊಂಡು ಗೊತ್ತಾಗಲಿಲ್ಲ. ಶಾಂತದೊಳಗೆ ಬಂದು ಬಾಗ್ಲ ಡಬ್ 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 ಬಾರ್ಸಿರು, ಎಚ್ಚರ ಇಲ್ಲ ಗಂಡ ಹೆಂಡತಿಗೆ. ಆಮೇಲೆ ಯಾರೋ ಕನಸಿನಾಗ ಬಂದು ಬಾರಿಸ್ದಂಗೆ ಆಗತ್ತಿತ್ತ. ಆದ್ರ ಬಳಕೈತಿ ನೋಡ ವೈನಿ. ಏ ನನಗೆ ವಿಚಿತ್ರ ಆತ್ ಬಿಡ್ರಿ ಇವತ್ತು. ಹೌದಾ? ಅದೇಂಗ್ಲೇ? ಏನಪ್ಪ, ಹಾಲು ಕುಡ್ದು ಮಕ್ಕೊಂದು ರೂಢಿಲ್ಲಲ್ಲ, ಅವತ್ತು ಹಾಲು ಕುಡ್ದ್ನಲ್ಲ, ಅದಕ್ಕೆ ನಿದ್ದೆ ಬಂದಿರ್ಬೇಕು. ಹಾ ಹುಚ್ಚಿ, ಹಾಲು ಕುಡಿದ್ರೆ ನಿದ್ದೆ ಬರ್ತದನ? ಅನ್ನಂಗೆ ಹಾಲು ಯಾರು ತಂದು ಕೊಟ್ರು? ಹಾಲು ಶಶಿ ವೈನಿ ತಂದು ಕೊಟ್ರು. ಶಶಿ ತಂದು ಕೊಟ್ಲ? ನಿನ್ನ ಕೈಯಾಗ ಕೊಟ್ಲು ಏನು ಬೇರೆ ಯಾವ್ದ್ರ ಕೈ ಕೊಟ್ಟು ಕಳ್ಸಿದ್ಲು? ಹಾಂ, ನನ್ನ ಕೈಯಾಗ ಕೊಡಾಕಂತ ಬಂದಿದ್ರೆ ನಾವು ಅವನು ವಾಶ್ರೂಮ್ಗೆ ಹೋಗಿದ್ದೆ, ಅಲ್ಲಿ ಇಟ್ಬಿಟ್ರಿ ಅಂದೆ, ಇಟ್ಟಿದ್ರು ಅವ್ರು. ನೀವು ವಾಶ್ರೂಮ್ಗೆ ಹೋದಾಗ ಅಲ್ಲಿ ಇಟ್ಟಿದ್ರಾ? ಹ್ಞೂ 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 ಎಷ್ಟೊತ್ತು ಹೋಗಿದ್ದಿ ವಾಶ್ರೂಮ್ಗೆ? ಭಾಳ ಹೊತ್ತು ಹೋಗಿದ್ದ?
ವೈನಿ, ಇದೆಂತ ಪ್ರಶ್ನೆ ರೀ? ಹಾಂ, ಹೋಗಿದ್ದೆ ಒಂದು ಹತ್ತು ಹದಿನೈದು ನಿಮಿಷ. ಓಹೋ, ನನಗೆ ಯಾಕೋ ಇದು ಪಲ್ಲವಿ ಕೆಲಸನ ಅನ್ಸಾತತ್ವ. ಪಲ್ಲವಿ ಕೆಲಸನ? ಏನು ವೈನಿ, ಏನು ಹೇಳಾಕತ್ತೀರಿ? ಅಲ್ಲ, ಮೊದ್ಲ ನಿಮ್ಮ ಮದುವೆ ಆಗೋದಕ್ಕೆ ಹಿಂಗೆ ಮನ್ಸಿಗಿಲ್ಲ. ನೀ ಆ ಮನೆ ಸೊಸೆಯಾಗಿ ಬರೋದಂದ್ರೆ ಬಿಲ್ಕುಲ್ ಇಷ್ಟಾನೇ ಇಲ್ಲ. ನೋಡಿದ್ರೆ ಉಳವಿ ಒಳಗೆ ಮದುವೆ ಆಗೋ ವಿಚಾರ ಚಂದ್ರಕ್ಕ ಹೇಳಿದ್ದನ ಪಲ್ಲವಿ. ಅಷ್ಟೆಲ್ಲ ಗದ್ದಲ ಮಾಡಿ ಇನ್ನು ಮಟಾಕಿ ನಿಮ್ಮ ಮನ್ಯಾಗ ಇಟ್ಕೊಂಡ್ ಕುಂತೀರಿ. ಆಕಿ ಸುಮ್ಮನೆ ಬಿಟ್ಟಾಳನ? ನೀನು ಸಿದ್ಧಾರ್ಥ ಖುಷಿಯಾಗಿರಕ್ಕೆ ಬಿಡ್ತಾಳನ ಆಕಿ? ವಿಚಾರ ಮಾಡು ಪೂಜಾ. ಹಿಂಗಂತೀರಾ? ನೀವೇನ್ರ ಸಿ I D ಕೆಲಸ ಮಾಡತ್ತೀರ ವೈನಿ? ಏ ಪೂಜಾ, ಅಯ್ಯ ಮತ್ತೇನು ಏನಾರ ಒಂದು ಅನುಮಾನ ಇರ್ತೀರಿ, ಹಂಗೇನು ಇರಂಗಿಲ್ಲ. ಆಕಿ ಅಕ್ಕ ಹಂಗೆ ಮಾಡ್ತಾ ಅಲ್ಲ, ಆಕಿಗೆ ನಾ ಸೊಸಿ ಮನೆ ಸೊಸೆಯಾಗಿ ಬಂದಿರೋದು ಇಷ್ಟ ಇಲ್ಲ ಅಂತ ಗೊತ್ತೈತಿ. ಆಲ್ರೆಡಿ ನನ್ನ ಮುಂದೆ ಚಾಲೆಂಜ್ ಹಾಕಾಳಕ್ಕಿ, ನಿನ್ನ ನಿಮ್ಮ ಮನೆಗೆ ಹೊರಗೆ ಹಾಕೇ ಬಿಡ್ತೇನೆ ಅಂತೇಳಿ. ನಾನು ವಾಪಸ್ ಚಾಲೆಂಜ್ ಹಾಕಿನ್ರಿ ಆಕಿಗೆ, ನಾನು ನಿನ್ನ ಮನೆಯಿಂದ ನೀ ಹೊರಗೆ ಹೋಗ್ತೀಯ ನಾ ಹೊರಗೆ ಹೋಗ್ತೇನೋ ಅಂಥೇಳಿ. ನೀನು ನಿನಗೆ ಚಾಲೆಂಜ್ ಹಾಕ್ಯಾಳ ನಿನ್ನ ಮನೆಯಿಂದ ಹೊರಗೆ ಹಾಕ್ತೇನೆ ಅಂಥೇಳಿ. ಓಹೋ ಹೋ, ವಿಚಾರ ಮಾಡು ಪೂಜಾ. ನನಗೆ ಯಾಕೋ ಹಾಲೊಳಗೆ ನಿದ್ದೆ ಮಾತ್ರ ಗಿದ್ದಿ ಮಾತ್ರ ಏನಾರ ಹಾಕಿದ್ದಾರಂತ ಅನ್ಸಾತತ್ ನೋಡ. ಏನ ನಿದ್ದೆಗೊಳಗಿನ ವೈನಿ ಯಾಕೆ ಯಾಕೆ ಹಾಕ್ತಾಳೆ? ಯಾಕೆ ಹಾಕ್ತಾಳೆ ಅಂತಂದ್ರೆ ನೀವಿಬ್ರು ಸಂತೋಷವಾಗಿರಬಾರ್ದು ಅಂತಾನೆ ಹಾಕ್ತಾಳೆ. ಅಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಹೋಗೇನಂತಿ ವಾಶ್ರೂಮ್ಗೆ, ಶಶಿ ಹಾಲಿಟ್ಟು ಹೋಗಾಳಂತಿ. ಆ ಗ್ಯಾಪ್ನಾಗ ಏನ್ರ ಬಂದ್ರೆ ನಿದ್ದೆ ಮಾತ್ರೆ ಹಾಕಿರ್ಬಾರ್ದಕ್ಕ? ಅಲ್ಲ, ನಿದ್ದೆ ಬಂದ್ರೆ ನಿನ್ ಕೊಪ್ಪಕ್ಕೆ ಬರ್ಬೇಕು ಪೂಜಾ. ಸಿದ್ಧಾರ್ಥಗೂ ನಿದ್ದೆ ಬಂದದಂದ್ರೆ ವಿಚಾರ ಮಾಡಲ್ಲ, ನೀವಿಬ್ಬರು ಕುಡ್ದಿರೋದನ್ನ ಹಾಲ. ನನಗೆ ಯಾಕೋ ಹಂಗ ಅನ್ಸತೈತಿ. ನೀವು ಹೇಳೋದೇ ಏನ್ರ ನಿಜ ಆಗಿದ್ರ ವೈನಿ, ಅಕ್ಕಿನ ಮಾತ್ರ ನಾ ಬಿಡಂಗಿಲ್ಲ. ನಿಜ ಅಲ್ಲ, ನಾ ಹೇಳಿದ್ದು ನೂರಕ್ಕೆ ನೂರು ಸತ್ಯ ನೋಡು ಪೂಜಾ. ನೋಡು, ಇಷ್ಟು ದಿನ ಚಂದ್ರಕ್ಕನಿಂದ ಹುಷಾರಾಗಿರಂತ ಹೇಳಿದ್ದೆ, ಆದ್ರೆ ನಿಮ್ಮ ಮನೆಯೊಳಗೆ ಇದು ಒಂದು ಕೆಟ್ಟ ಹುಳ ಅದ ಪಲ್ಲವಿ. ಆಕಿ ನಿನ್ನ ಬಾಳೆ ಹಾಳು ಮಾಡಕ್ಕೆ ಎಲ್ಲ ಥರ ಪ್ರಯತ್ನನೂ ಪಡ್ತಾಳೆ. ನಿನಗೆ ಮೈಯೆಲ್ಲ ಕಣ್ಣಾಗಿದ್ರು ಸಾಲದ, ಭಾಳ ಅಂದ್ರೆ ಭಾಳ ಹುಷಾರಾಗಿರ್ಬೇಕು ಪೂಜಾ. ನೀ ಆ ಮನೆ ಒಳಗೆ ಭಾಳ ಅಂದ್ರೆ ಭಾಳ ಹುಷಾರಾಗಿರ್ಬೇಕು. ಸಿದ್ಧಾರ್ಥ ನಿಮ್ಮತ್ತಿ ಇಬ್ಬರು ನಿನ್ನಂತ ಇರೋ ತನಕ ಅಷ್ಟ ನೀನು ಬಾಳೆವ ನೋಡು, ಚೆನ್ನಾಗಿ ಕಾಕೊಂಡು ಹೋಗಿ ಮಗಳ. ಇರ್ಬೋದು ವೈನಿ. ಇಲ್ಲ, ಇಷ್ಟು ನಿದ್ದೆ ನನಗೆ ಬರ್ತಿದ್ದಿಲ್ಲ ಬಿಡ್ರಿ. ಈಗೂ ನಿದ್ದೆ ತಡೆಯಾಕ ಆಗೋದು, ಕಣ್ಣಾಗ ಮುಚ್ಚಾಕದ್ ಬಿಟ್ಟಾವ. ಇರ್ಬೇಕು, ಆ ಹಾಲೊಳಗೆ ಏನ್ರ ಮಿಕ್ಸ್ ಮಾಡಿದ್ದಾಳಕಿ, ಅದಕ್ಕೆ ಆ ನಮ್ಮನೆ ನಿದ್ದೆ ಬಂದಿದ್ದು ನಮ್ಗೆ ಕಬ್ಬರ್ಗೆಟ್ ನಿದ್ದೆ ಹೊಡೆದೆ ನಾವಿಬ್ರು. ಹ್ಞೂ ಮಾಡಿದ್ರೆ ನಿದ್ದೆ ಬಂದ್ರೆ ಒಬ್ರಿಗೆ ಬರ್ಬೇಕು, ನಿನಗೆ ಬಂದಿತ್ತ? ಸಿದ್ಧಾರ್ಥರ ಎಚ್ಚರಿರ್ಬೋದಲ್ಲ, ಇಬ್ರಿಗೂ ಬಂದ್ರೆ ವಿಚಾರ ಮಾಡೊಂಚೂರು. ನಾ ಹೇಳಿದ್ದು ಬರಬರೈತಿ. ಆ ಪಲ್ಲವಿನ ಒಂದು ಕೈ ನೋಡ್ಕೊ ಇಲ್ಲಿಂದ ಹೋಗಿ. ಆತು ವೈನಿ, ಆತು, ನೀವು ಹೇಳ್ದಂಗೆ ಮಾಡ್ತೇನೆ. ಆಕೆ ಮಾಡಿದ್ದ ಕರೆ ಆಗಿದ್ರೆ ಮತ್ತೆ ಆಕಿನ ಮಾತು ಬಿಡಂಗಿಲ್ಲ. ಹ್ಞೂ ಆದರೂ ಆಕೆನಿಂದ ಅಟ್ ಹುಷಾರಾಗೇ ಇರು. ಹ್ಞೂ ಆತು ವೈನಿ, ಬರ್ರಿ ಊಟ ಮಾಡಕ್ಕೆ ಹೋಗೋಣ. ಹ್ಞೂ ನಡಿ.
Excuse me doctor.
ಬನ್ನಿ ಮೇಡಮ್. ಓ ಪಲ್ಲವಿ ಮೇಡಮ್, ಬರ್ರಿ. ಭಾಳ ಅಪರೂಪ ಆದ್ರಿಪ್ಪ, ಬಂದೇ ಇಲ್ಲ.
ಅಲ್ರಿ ಡಾಕ್ಟ್ರ, ಏನಾದ್ರೂ ರೋಗ ಬಂದ್ರಲ್ಲ ನಿಮ್ಮ ಕಡೆ ಬರಬೇಕು, ಇಲ್ಲಾಂದ್ರೆ ನಿಮ್ದು ಏನಾರ ಅವಶ್ಯಕತೆ ಇರಬೇಕು, ಅದುವಾಗಲ್ಲ ನಿಮ್ಮ ಕಡೆ ಬರೋದು, ಇಲ್ಲಾಂದ್ರೆ ಯಾಕೆ ಬರ್ಬೇಕು ಹೇಳ್ರಿ.
ಆ ಅದು ನಿಜ, ಅದು ನಿಜ. ಹೇಳಿ, ಏನು ಇತ್ತು? ಹುಷಾರಿಲ್ವಾ?
ಹ್ಞೂ ಆ ಥರ ಅಲ್ರಿ, ನಂಗೆ ಒಂದು ಸ್ವಲ್ಪ ಮೆಡಿಸಿನ್ ಬೇಕಿತ್ತು. ನಾನು ಮೆಡಿಕಲ್ಗೆ ಹೋದೆ, ಆದ್ರೆ ಅವರು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಆ ಮೆಡಿಸಿನ್ ಕೊಡೋಕ್ಕಾಗಿಲ್ಲ ಅಂತಂದರು. ಹೀಗಾಗಿ ಥಟ್ ಅಂತ ನೀವು ನೆನಪಾದ್ರಿ, ನಿಮ್ಮಂತ ಬಂದೆ.
ಮೆಡಿಸಿನ್ನ ಡಾಕ್ಟ್ರ್ ಪ್ರಿಸ್ಕ್ರಿಪ್ಷನ್ ಇಲ್ದ ಕೊಡಲ್ಲ ಅಂದ್ರೆ ಅದು ಅದೆಂಥ ಮೆಡಿಸಿನ್ ರೀ ಮೇಡಮ?
ಅದು ಅದು ಡಾಕ್ಟ್ರೇ, ಮಕ್ಕಳು ಆಗದೆ ಇರೋ ಥರ ಮೆಡಿಸಿನ್.
ಓ ಹೌದಾ, ನಿಮ್ಗಾ ಮೇಡಮ್?
ಹಾಂ ಹಾಂ ನನಗೆ.
ಅಲ್ಲ, ಹಿಂಗೆ ಹೇಳ್ತೇನೆ ಅಂತ ತಪ್ಪು ತಿಳ್ಕೊಬೇಡಿ. ಫ್ಯಾಮಿಲಿ ಪ್ಲ್ಯಾನಿಂಗ್ ಒಳಗಿದ್ರೆ ಎಷ್ಟು ಮದುವೆ ಆಗಿ ನಿಮ್ದೊಂದು ಒಂದು ಐದು ವರ್ಷ ಆದರೂ ಆಯಿತಾ?
ಹಾಂ, ಐದು ವರ್ಷ ಮುಗೀತು, ಆರನೇ ವರ್ಷ ಚಾಲ್ತಿ.
ಮತ್ತು ಒಂದು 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 ಬೇಬಿ ಮಾಡ್ಕೋಬೇಕಲ್ಲ ಮೇಡಮ್, ಇನ್ನೂ ಯಾಕೆ ಟ್ಯಾಬ್ಲೆಟ್ಸ್ ತೊಗೋತೀರಿ?
ಇಲ್ಲ, ಒಂಚೂರು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಐತಿದೆ ಸರ್, ಈ ವರ್ಷ ಆಗಲ್ಲ, ನೆಕ್ಸ್ಟ್ ಇಯರ್ ತನಕ ಹೋಗ್ಬೇಕು. ಹೀಗಾಗಿ ಸ್ವಲ್ಪ ಟ್ಯಾಬ್ಲೆಟ್ಸ್ ಬೇಕಾಗಿತ್ತು, ಒಂಚೂರು ಬರೆದು ಕೊಡ್ತೀರಾ?
ನಿಮಗೆ ಅಲ್ಲ ಮೇಡಮ್?
ಅಯ್ಯೋ ನನಗೆ ಡಾಕ್ಟರ್, ನನಗೆ ಬಿಟ್ಟು ಬೇರೆ ಯಾರಿಗೆ ತಗೊಳ್ಳಿ ನಾನು?
ಅಲ್ಲ, ಇಷ್ಟು ವರ್ಷ ಆದರೂ ನೀವು ಈ ಥರ ಟ್ಯಾಬ್ಲೆಟ್ನ ತೊಗೊಂಡಿಲ್ಲ, ನನ್ನ ಹತ್ರನ ಬಂದಿರಲ್ಲ ಈ ಸಲ, ಅದಕ್ಕೆ ಕೇಳಿದೆ.
ಅದು ಅದು ಬೇರೆ ಡಾಕ್ಟರ್ ಕಡೆ ತಗೋತಿದ್ದೆ, ಅವರಿಲ್ಲ, ಅದಕ್ಕೆ ನಿಮ್ಮ ಹತ್ರ ಬಂದೆ.
ಓ ಹೌದಾ, ಸರಿ ಮೇಡಮ್. ಏನೋ ಸರಿ, ಬರೆದು ಕೊಡ್ತೀನಿ.
ಸರಿ, ಬರೆದು ಕೊಡಿ, ಬರೆದು ಕೊಡು ಬರೆದು ಕೊಡು. ಹೆಂಗಾರ ಮಾಡಿ ಟ್ಯಾಬ್ಲೆಟ್ಸ್ನ ದಿನ ಒಂದೊಂದು ಪೂಜಾಗೆ ನುಂಗಿಸ್ಬಿಡ್ಬೇಕು, ಆಕೆ ಗೊತ್ತಾಗದಂಗೆ. ಅಂದ್ರೆ ಆಕೆಗೆ ಮಕ್ಕಳಾಗೋದನೇ ಇಲ್ಲ. ನಾ ಎಷ್ಟಂತ ನಿದ್ದೆ ಮಾತ್ರೆ ಹಾಕಾಕತ್ತೈತಿ. ಹ್ಞೂ ಆಗಲಿ ಆಗಲಿ.
ಸರಿ ಮೇಡಮ್, ಐದೇ ನಿಮಿಷ ಬರೆದು ಕೊಡ್ತೀನಿ.
ಹಾಂ ಸರಿ ಸರ್, ಕೊಡಿ ಕೊಡಿ.